ಬೆಂಗಳೂರಿನ ಕಾಲ್ತುಳಿತ ಪ್ರಕರಣಕ್ಕೆ ಕ್ಷಣಕ್ಕೊಂದು ಟ್ವಿಸ್ಟ್. ಆ ದೊಡ್ಡ ನಿರ್ಲಕ್ಷ್ಯ ನಡೆಯದಿದ್ರೆ ದುರಂತ ಘಟಿಸ್ತಾ ಇರ್ಲಿಲ್ವಾ? ಜೂನ್ 4 ಬೆಂಗಳೂರಿನ ಪಾಲಿಗೆ ಅತ್ಯಂತ ಕರಾಳ ದಿನ. 40 ವರ್ಷಗಳ ಬಳಿಕ ರಾಜಧಾನಿ ಅಂಗಳದಲ್ಲಿ ಘನ ಘೋರ ಕಾಲ್ತುಳಿತ ಪ್ರಕರಣ ಘಟಿಸಿತ್ತು. 11 ಮಂದಿ ಅಮಾಯಕ ಅಭಿಮಾನಿಗಳು ಜೀವ ತೆತ್ತಿದ್ರು. ಅದರಲ್ಲೂ ಬಾಳಿ ಬದುಕಬೇಕಿದ್ದ 20 ವರ್ಷದ ಒಳಗಿನ ಮಕ್ಕಳ ಜೀವವೇ ಟಾರ್ಗೆಟ್ ಆಗಿದ್ದು ನಿಜಕ್ಕೂ ದುರಂತವೇ ಸರಿ. ಆದ್ರೆ ಅವತ್ತು ನಿಜಕ್ಕೂ ಈ ಮಹಾ ದುರಂತವನ್ನ ತಪ್ಪಿಸಬಹುದಿತ್ತು ಎನ್ನಲಾಗ್ತಾ ಇದೆ. ಆ ಒಂದು ದೊಡ್ಡ ತಪ್ಪು ನಡೆಯದೇ ಇದ್ದಿದ್ರೆ ಇವತ್ತು RCB ವಿಜಯೋತ್ಸವ ಇತಿಹಾಸದ ಪುಟದಲ್ಲಿ ಸಂಭ್ರಮಾಚರಣೆಯಾಗಿಯೇ ಉಳಿತಾ ಇರ್ತಾ ಇತ್ತು. ಬಟ್ ಹಾಗಾಗಿಲ್ಲ. ರೆಡ್ ಆರ್ಮಿಯ ಹರ್ಷೋತ್ಸವ ಸೂತಕದ ತವರಾಗಿ ಬದಲಾಗಿದ್ದು ಪೊಲೀಸ್ ಇಲಾಖೆಯ ದಿವ್ಯ ನಿರ್ಲಕ್ಷ್ಯದಿಂದ ಅನ್ನೋದು ಈಗ ಬಟಾ ಬಯಲಾಗ್ತಾ ಇದೆ. ಕಮಿಷನರ್ ಅಮಾನತಿನ ಬೆನ್ನಲ್ಲೇ ಹುಟ್ಟಿದ 108 ಪ್ರಶ್ನೆ. ಬೆಂಗಳೂರು ಇತಿಹಾಸದಲ್ಲಿ ಇದೇ ಮೊದಲ ಬಾರಿಗೆ ನಗರ ಪೊಲೀಸ್ ಆಯುಕ್ತರನ್ನೇ ಅಮಾನತು ಮಾಡಲಾಗಿದೆ. ಹಾಗಂತ ಮಿಸ್ಟರ್ ದಯಾನಂದ್ ಅವತ್ತು ವಹಿಸಿದ್ದ ನಿರ್ಲಕ್ಷ್ಯಗಳೇ ಈ ಮಹಾ ಪ್ರಮಾದಕ್ಕೆ ಕಾರಣವಾಗಿ ಬಿಡ್ತಾ ಅನ್ನುವ ಮಾತುಗಳು ಕೂಡ ಚರ್ಚೆಯಾಗ್ತಾ ಇವೆ. ಅದರಲ್ಲೂ ಬಹುಸಂಖ್ಯಾತ ಅಭಿಮಾನಿಗಳನ್ನ ಹೊಂದಿದ್ದ RCB ಸಂಭ್ರಮೋತ್ಸವಕ್ಕೆ ಅಪಾರ ಜನಸ್ತೋಮ ಹರಿದು ಬರಬಹುದು ಅಂತ ಅಂದಾಜಿಸಿ ಸರ್ಕಾರವನ್ನ ಎಚ್ಚರಿಸುವಲ್ಲಿ ದಯಾನಂದ್ ವಿಫಲರಾಗಿದ್ದಾರೆ. ಅಧಿಕಾರಿಗಳ ಸಭೆ ಕರೆದು ಪೂರ್ವ ತಯಾರಿ ಆಗಲೇ ಇಲ್ಲ. ಹಾಗೆ ನೋಡಿದ್ರೆ ಹಿಂದಿನ ದಿನ RCB ಗೆಲುವಿನ ಸಂಭ್ರಮ ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲಿಯೂ ಕಳೆಗಟ್ಟಿತ್ತು. ಬಹುತೇಕ ಖಾಕಿ ಸಿಬ್ಬಂದಿ ನಸುಕಿನವರೆಗೂ ಭದ್ರತಾ ಕಾರ್ಯದಲ್ಲಿ ಬ್ಯುಸಿಯಾಗಿದ್ರು. ಹಾಗಂತ ಆ ರಾತ್ರಿ ಹೊತ್ತಿಗಾಗಲೇ ಕಮಿಷನರ್ ಆಗಿದ್ದ ದಯಾನಂದ್ ಅವರಿಗೆ ನಾಳೆ ನಗರದಲ್ಲಿ ಸಂಭ್ರಮೋತ್ಸವ ಅನ್ನುವ ಸುಳಿವು ಸಿಕ್ಕಿತ್ತು. ಹೀಗಿದ್ದು ವಿಜಯೋತ್ಸವದ ಭದ್ರತೆ ವಿಚಾರದಲ್ಲಿ ಇಲಾಖೆಯ ಹಿರಿಯ ಅಧಿಕಾರಿಗಳ ಸಭೆ ಕರೆದು ಹೊಣೆಗಾರಿಕೆಯನ್ನ ಹಂಚುವ ಕೆಲಸ ಆಗಲೇ ಇಲ್ಲ. ಎಷ್ಟೋ ಅಧಿಕಾರಿಗಳಿಗೆ ಯಾರ ಪಾತ್ರ ಏನು ಅನ್ನೋದರ ಅರಿವೇ ಇರಲಿಲ್ಲ ಎನ್ನಲಾಗ್ತಾ ಇದೆ. ದಟ್ಟಣೆ ನಿಯಂತ್ರಣ ಬಲು ಕಷ್ಟ ಅನ್ನೋದನ್ನ ಮನವರಿಕೆ ಮಾಡಲಿಲ್ಲ. ದಶಕಗಳಿಂದ ಇಲಾಖೆಯ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ದಕ್ಷ ಅಧಿಕಾರಿಯ ಹಣೆಪಟ್ಟಿ ಹೊತ್ತಿದ್ದ ದಯಾನಂದ್ RCB ಸಂಭ್ರಮೋತ್ಸವ ವಿಚಾರದಲ್ಲಿ ಯಾಮಾರಿ ಬಿಟ್ರಾ? ನಿಜಕ್ಕೂ ಅವರದ್ದೇ ಇಲಾಖೆಯಲ್ಲಿ ಇಂಥದ್ದೊಂದು ಚರ್ಚೆ ಶುರುವಾಗಿದೆ. ಇಂತಹ ದೊಡ್ಡ ಕಾರ್ಯಕ್ರಮವನ್ನ ಅಲ್ಪವೂ ತಯಾರಿ ಇಲ್ಲದೆ ನೇರ ಆಯೋಜನೆಗೆ ಸಮ್ಮತಿಸಿದ್ದು ದೊಡ್ಡ ತಪ್ಪು ಎನ್ನಲಾಗ್ತಾ ಇದೆ. ಎರಡು ಕಡೆ ಕಾರ್ಯಕ್ರಮ ಬೇಡ, ನಿಯಂತ್ರಣ ಕಷ್ಟ ಅನ್ನೋದನ್ನ ಸರ್ಕಾರಕ್ಕೆ ಮನದಟ್ಟು ಮಾಡುವಲ್ಲಿಯೂ ದಯಾನಂದ್ ವಿಫಲರಾದ್ರ.
CM Siddaramaiah ಅವರಿಗೆ ಅತ್ಯಾಪ್ತರಾಗಿರುವ ದಯಾನಂದ್ ಆತುರದಲ್ಲಿ ಕಾರ್ಯಕ್ರಮ ಆಯೋಜನೆ ಬೇಡವೇ ಬೇಡ ಅಂತ ವಿಶ್ಲೇಷಿಸುವಲ್ಲಿ ಸೋತ್ ಬಿಟ್ರಾ? ದಟ್ಟಣೆ ಮಿತಿ ಮೀರ್ತಾ ಇದ್ರೂ ಮೆಟ್ರೋ ಬಂದ್ ಯಾಕ್ ಮಾಡ್ಲಿಲ್ಲ? ಇತ್ತ ಚಿನ್ನಸ್ವಾಮಿ ಕ್ರೀಡಾಂಗಣಕ್ಕೆ ಸಾಗರೋಪಾದಿಯಲ್ಲಿ ಜನ ಹರಿದು ಬರೋದಕ್ಕೆ ಶುರು ಮಾಡಿದ್ರು. ಅದರಲ್ಲೂ ನಗರದ ಹೃದಯ ಭಾಗದಲ್ಲಿರುವ ಚಿನ್ನಸ್ವಾಮಿ ಸ್ಟೇಡಿಯಂಗೆ ಮೆಟ್ರೋ ಅತ್ಯಂತ ಸುಲಭ ಸಂಚಾರ ಮಾರ್ಗ. ಪರಿಸ್ಥಿತಿ ಕೈ ಮೀರ್ತಾ ಇದೆ ಅಂತ ತಿಳಿದಾಗ ಮೆಟ್ರೋ ಸಂಚಾರವನ್ನ ಬಂದ್ ಮಾಡುವ ನಿರ್ಧಾರ ಯಾಕೆ ಕೈಗೊಳ್ಳಲಿಲ್ಲ ಅನ್ನುವ ಪ್ರಶ್ನೆ ಕೂಡ ಆವರಿಸ್ತಾ ಇದೆ. ಸಾವಿನ ಸಂಖ್ಯೆ ಸಿಎಂಗೆ ತಲುಪಿಸಲು ಹಿಂದೇಟು ಹಾಕಿದ್ಯಾಕೆ? ವಿಧಾನಸೌಧ ಕಾರ್ಯಕ್ರಮ ಮುಗಿತಾ ಇದ್ದಂತೆ ಸಂಭ್ರಮವೆಲ್ಲ ಚಿನ್ನಸ್ವಾಮಿ ಮೈದಾನಕ್ಕೆ ಶಿಫ್ಟ್ ಆಗಿತ್ತು. ಈ ವೇಳೆ ನುಗ್ಗಿ ಬಂದ ಅಪಾರ ಅಭಿಮಾನಿಗಳನ್ನ ನಿಯಂತ್ರಿಸಲು ಅತ್ಯಲ್ಪ ಸಿಬ್ಬಂದಿಯನ್ನ ನಿಯೋಜಿಸಿದ್ದು, ಸೂಕ್ತ ಬ್ಯಾರಿಕೇಡ್ ವ್ಯವಸ್ಥೆ ಮಾಡಿಕೊಳ್ಳದ್ದು ಕೂಡ ದೊಡ್ಡ ಹಿನ್ನಡೆಯೇ. ಹಾಗಂತ ಅವತ್ತು ಮಧ್ಯಾಹ್ನ 3:45 ಹೊತ್ತಿಗೆ 11 ಮಂದಿ ಸಾವನ್ನಪ್ಪಿದ್ರು. ಈ ವಿಚಾರ ಸಿಎಂಗೆ ಗೊತ್ತಾಗಿದ್ದು ಮಾತ್ರ ಸಂಜೆ 5:45ಕ್ಕೆ. ಇಂತಹ ವಿಚಾರವನ್ನ ಸಿಎಂಗೆ ಮುಟ್ಟಿಸುವಲ್ಲಿ ದಯಾನಂದ್ ತಡ ಮಾಡಿದ್ದರ ಹಿಂದಿನ ಉದ್ದೇಶವೇನು? ಐಪಿಎಸ್ ಕೆಎಸ್ಸಿಎ ನಡುವಿನ ಕಿತ್ತಾಟ ಬೀದಿಗೆ ಬಂತ? ಇನ್ನೊಂದು ಗಮನಾರ್ಹ ವಿಚಾರ ಅಂದ್ರೆ, ನಗರದ ಐಪಿಎಸ್ ಅಧಿಕಾರಿಗಳಿಗೆ ರಾಜ್ಯ ಕ್ರಿಕೆಟ್ ಸಂಸ್ಥೆ ಮೇಲೆ ಕೋಪವಿದೆಯಾ? ಹೌದು, ಪ್ರತಿ ಬಾರಿ ಕ್ರಿಕೆಟ್ ಪಂದ್ಯಗಳು ನಡೆದಾಗ ಹಿರಿಯ ಅಧಿಕಾರಿಗಳಿಗೆ ಪಾಸ್ ನೀಡುವ ವಿಚಾರದಲ್ಲಿ ಶೀತಲ ಸಮರ ಇದ್ದಿದ್ದೆ. ಈ ತಾತ್ಸರ ಮನೋಭಾವದಿಂದಲೇ ಅವತ್ತು ಭದ್ರತೆ ವಿಚಾರದಲ್ಲಿ ನಿರ್ಲಕ್ಷ್ಯ ತೋರಲಾಯ್ತಾ ಅನ್ನುವ ಗುಮಾನಿಯೂ ಕೂಡ ಎದ್ದಿದೆ. ಅದೇನೇ ಇರಲಿ, ದಯಾನಂದ್ ಓರ್ವ ದಕ್ಷ ಅಧಿಕಾರಿ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಈ ಹಿಂದೆ 2015ರಲ್ಲಿ ಖುದ್ದು ಸಿದ್ದರಾಮಯ್ಯನವರೇ ದಯಾನಂದ್ ಅವರನ್ನ ಮೈಸೂರು ಪೊಲೀಸ್ ಆಯುಕ್ತರನ್ನಾಗಿ ನೇಮಿಸಿದ್ರು. ಈ ನಂಬಿಕೆಯನ್ನ ಅವರು ಉಳಿಸ್ಕೊಂಡಿದ್ರು. ಇದೇ ಭರವಸೆ ಮೇಲೆಯೇ ದಯಾನಂದ್ ಹೆಗಲಿಗೆ ಹೊಣೆ ಹೊರಿಸಿ ಸಿಎಂ ನೆಮ್ಮದಿಯಿಂದಿದ್ರು. ಆದ್ರೆ ಅದೇ ಅಧಿಕಾರಿಯ ನಿರ್ಲಕ್ಷ್ಯ ಇವತ್ತು ಸರ್ಕಾರಕ್ಕೆ ಕಪ್ಪು ಚುಕ್ಕೆ ಅಂಟುವಂತೆ ಮಾಡಿದ್ದು ಮಾತ್ರ ಸುಳ್ಳಲ್ಲ. Special desk, Karnataka news beat.